ಪ್ರತಿಷ್ಠಾಪಯಾಮಿ. ಹರ ಹರ ಮಹಾದೇವ. ದೇವ ಆಧುನೇ ಸರ್ವದೇವಾನಾಂ ಭೂತಾಯಾಂ ಪ್ರವೇಶದಾಂ ಇದಂ ಬ್ರಹ್ಮಯಾದ ತಂತ್ರಗ್ರಹಣವಕಾಶನಾಂ ತೇನ ಸಫಲಾವಾತ್ ಜನ್ಮನೆ. ಇಮಂ ಧಾನ್ಯಮಯಾದ ತಂತ್ರಗ್ರಹಣವಕಾಶನಾಂ ತೇನ ಸುಧಾವಾತ್ ಭವೇತ್ ಜನ್ಮನೆ ಜನ್ಮನೆ. ಇದಂ ರಾಜಾಮಯಾದ ತಂತ್ರಗ್ರಹಣವಕಾಶನಾಂ ತೇನ ಸುಧಾವಾತ್ ಭವೇತ್ ಜನ್ಮನೆ ಜನ್ಮನೆ.
ಪೂರ್ಣಾಹುತಿಗೆ ಪೂರ್ಣಾಹುತಿ ತೆಂಗಿನಕಾಯಿ ಹಾಕೋರು
ತೇಜಸಾಮಾಜಮದಗ್ನಿ ತೇಜಸಾಮಾಜಮದಗ್ನಿ ತೇಜಸಾಮಾಜಮದಗ್ನಿ.
ತಮ್ಮ ಬಟ್ಟೆಯನ್ನು, ಪುರುಷರು ತಮ್ಮ ಬಟ್ಟೆಯನ್ನು ತೆಗೆದು ಪೂರ್ಣಾಹುತಿಗೆ ತೆಂಗಿನಕಾಯಿಯನ್ನು ಹಾಕಬೇಕಂತ ಹೇಳಿ ಕೇಳ್ಕೊಳ್ತಿದ್ದೇವೆ. ಈಗಾಗಲೇ ಪೂರ್ಣಾಹುತಿ ಕಾರ್ಯಕ್ರಮ ಪ್ರಾರಂಭವಾಗಿದೆ. ತಾವೆಲ್ಲರೂ
ಸ್ವಾಹ.
ಶ್ರೀ ಮಹಾದೇವರ
ಸ್ವಾಹ.
ಶ್ರೀ ಮಹಾದೇವರ
ಸ್ವಾಹ.
ಶ್ರೀ
ಸ್ವಾಹ.
ಕೈಯನ್ನು
<laughs> ಶಿಖರೆ ಗಿರಿಶಿಖರೆ ಕಲ್ಪಾದ್ರುಮವಿಪಿನೆ ಶಿವಕಲ್ಪಾದ್ರುಮವಿಪಿನೆ ಗುಂಜತಿ ಮಧುಕರ ಕುಂಜೆ ಗುಂಜತಿ ಮಧುಕರ ಕುಂಜೆ ಕುಂಜವನೆ ಗಹನೆ ಹರ ಓಂ ಹರ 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 ಮಹಾದೇವ. ಕರ್ಪೂರ ಕರುಣಾವತಾರಂ ಸಂಸಾರ ಸಾರಂ ಪ್ರಿಯೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಯಾಗಸ್ಥಲೇ ದೇವತಾಭ್ಯೋ ನಮಃ. ಮಂಗಳನೀರಾಜನದೀಪಂ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಪರಿಮಳಪುಷ್ಪಂ ಸಮರ್ಪಯಾಮಿ. ಯಜಮಾನರು ಹೇಳಿ, ಯಜ್ಞೇಶ ಯಜ್ಞೇಶ ಅಚ್ಯುತ ಗೋವಿಂದ ಮಾಧವ ಅನಂತ ಕೇಶವ ಕೃಷ್ಣ ವಿಷ್ಣು ಹೃಷೀಕೇಶ ತುಭ್ಯಂ ವಿಶ್ವಾತ್ಮನೆ ನಮಃ. ಪ್ರಾರ್ಥನಾ ಸಮರ್ಪಯಾಮಿ. ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಮೊನ್ನೆಯಿಂದ ದೇವರ ಒಳಗಡೆ ವಿಶೇಷವಾಗಿರುವಂತಹ ಶಕ್ತಿ ಶಕ್ತಿ ದೇವರಿಗೆ ಬರಬೇಕು. ಹಿಂದಿನಿಂದಲೂ ಯಾವ ರೀತಿಯಲ್ಲಿ ಮಹಾದೇವರು ಭಕ್ತರಾಗಿರುವಂತಹ ದೇವರು, ಆದ್ರಿಂದ ಮಹಾದೇವರು ಅಂತ ಕರೀತಾರೆ. ಅಂತ ಆ ಮಹಾದೇವರು ಸಂಪೂರ್ಣವಾಗಿ ಎಲ್ಲ ಭಕ್ತರಿಗೂ ಕೂಡ ಅನುಗ್ರಹವನ್ನು ನೀಡಬೇಕು. ಅದರ ಬಗ್ಗಾಗಿ ಈ ಅಗ್ನಿಯಲ್ಲಿ ಇರತಕ್ಕಂತಹ ಚೈತನ್ಯವನ್ನೆಲ್ಲ ನಾವು ಕಲಶಕ್ಕೆ ತುಂಬಿದ್ದೇವೆ. ಆ ಕಲಶವನ್ನ ದೇವರಿಗೆ ಸಮರ್ಪಣೆ ಮಾಡಿ ದೇವರನ್ನ ಪರಿಪೂರ್ಣ ಕಲಾಭರಿತನನ್ನಾಗಿ ನಾವು ಮಾಡ್ತೇವೆ. ಅಂದ್ರೆ ಈ ದೇವರಿಗೆ ಸಂಪೂರ್ಣವಾಗಿರುವಂತಹ ಹವನದಲ್ಲಿರುವಂತಹ ಶಕ್ತಿಯೆಲ್ಲ ಹೋಗಿ ಮುಟ್ಟಬೇಕು. ಅದಕ್ಕೋಸ್ಕರವಾಗಿ ಈಗ ಈ ಋತ್ವಿಜರು ಬ್ರಾಹ್ಮಣರು ಕಲಶವನ್ನೆಲ್ಲ ಒಯ್ತಾರೆ. ಒಯ್ದ ನಂತರ ಪ್ರತಿಯೊಬ್ಬರು ಭಕ್ತಾದಿಗಳೆಲ್ಲ ಏನು ಪೂರ್ಣಾಹುತಿಯನ್ನು ಹಾಕ್ತಾರೆ. ಅದರಿಂದಾಗಿ ಆ ಯಜ್ಞೇಶ್ವರ ತೃಪ್ತಿಯನ್ನು ಹೊಂದಬೇಕು. ಆ ಮಹಾದೇವನ ಸಂಪೂರ್ಣವಾಗಿರುವಂತಹ ಅನುಗ್ರಹದಿಂದಾಗಿ ನಾವು ಏನ್ ಜೀವನವನ್ನು ನಡೆಸ್ತಾ ಇದ್ದೇವೆ, ನಮ್ಮ ಜೀವನದಲ್ಲಿ ಐಶ್ವರ್ಯ, ಸಂಪತ್ತು, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ ಆದಿಗಳು ಅಭಿವೃದ್ಧಿ ಆಗಬೇಕು. ಇರತಕ್ಕಂತಹ ತೊಂದರೆಗಳು ತೊಡಕುಗಳಿದ್ರೆ ನಿವಾರಣೆ ಆಗಬೇಕು. ಆ ಮಹಾದೇವರ ಅನುಗ್ರಹದಿಂದಾಗಿ ಪ್ರತಿಯೊಬ್ಬರಿಗೂ ಆಯುಷ್ಯ, ಆರೋಗ್ಯ, ಆರೋಗ್ಯ ಭಾಗ್ಯ ಅನ್ನುವಂತಹದ್ದು ಮುಖ್ಯ. ಯಾಕೆ ಅಂತಂದ್ರೆ ಇಷ್ಟು ವರ್ಷಗಳಲ್ಲಿ ನಾವು ಕೊರೋನಾದಂತಹ ದೊಡ್ಡ ದೊಡ್ಡ ರೋಗಗಳ ಅವಧಿಯನ್ನು ದಾಟಿ ಬಂದಿದೆ. ಇಂತಹ ಸಂದರ್ಭದಲ್ಲಿ ಅನೇಕ ಕಷ್ಟಗಳನ್ನು ಕಂಡಿದ್ದೇವೆ. ಅಂತಹ ಕಷ್ಟ ಈ ನಾಡಿಗೆ ಬರಬಾರದು. ಎಲ್ಲರಿಗೂ ಕೂಡ ಆ ಮಹಾದೇವನ ಅನುಗ್ರಹದಿಂದಾಗಿ ಆರೋಗ್ಯ ಭಾಗ್ಯ. ಇವತ್ತು ಬೇರೆ ಬೇರೆ ರೀತಿಯಾದಂತಹ ರೋಗ ರುಜಿನ, ವಿಶೇಷವಾಗಿ ಮಹಿಳೆಯರೆಲ್ಲ ಇದ್ದಾರೆ. ಮಹಿಳೆಯರೆಲ್ಲ ವಿಶೇಷ ವಿಶೇಷವಾಗಿ ಏನಾಗ್ತಾ ಇದೆ ಅಂತಂದ್ರೆ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ನಂತರ ಕಾಲು ನೋವು ಇತ್ಯಾದಿಗಳೆಲ್ಲ ವಿಶೇಷವಾಗಿ ಬಾಧಿಸ್ತಾ ಇದೆ. ಆದ್ರಿಂದ ಆ ರೋಗ ರುಜಿನಗಳನ್ನ ಆ ಮಹಾದೇವರು ನಿವಾರಣೆಯನ್ನು ಮಾಡಿಕೊಡ್ಬೇಕು. ಯಾವುದೇ ರೋಗ ರುಜಿನ ಬರಬಾರದು. ಈ ನಾಡಿನ ಸಮಸ್ತ ಜನರಿಗೆ, ಹುಡುಗರಿಗೆ, ಮಕ್ಕಳಿಗೆ ಒಳ್ಳೆ ವಿದ್ಯೆಯನ್ನ ಎಲ್ಲರೂ ಪ್ರತಿಯೊಬ್ಬರು ಗಳಿಸಬೇಕು. ಇಲ್ಲಿರ್ತಕ್ಕಂಥ ಅಮರಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಹುಡುಗರಿಗೆ, ಮಕ್ಕಳಿಗೆ ಆರೋಗ್ಯ ಭಾಗ್ಯ ವಿಶೇಷವಾಗಿ ದೇವರ ಒಂದು ಅನುಗ್ರಹದಿಂದಾಗಿ ಒಳ್ಳೆಯ ವಿದ್ಯೆಯನ್ನು ಗಳಿಸಿ ಅವರು ತಮ್ಮ ಜೀವನದಲ್ಲಿ ಔನ್ನತ್ಯವನ್ನು ಸಾಧಿಸಬೇಕು. ಪ್ರತಿಯೊಬ್ಬರಿಗೂ ಬಡವರಿದ್ದಾರೆ, ಶ್ರೀಮಂತರಿದ್ದಾರೆ, ಪ್ರತಿಯೊಬ್ಬರಿಗೂ ಕೂಡ ದೇವರ ಅನುಗ್ರಹದಿಂದಾಗಿ ಅವರವರ ಒಂದು ಉದ್ಯೋಗ ವ್ಯವಹಾರದಲ್ಲಿ ಶ್ರೇಯಸ್ಸು, ಕೀರ್ತಿ, ನೆಮ್ಮದಿ, ಲಾಭ ಇತ್ಯಾದಿಗಳನ್ನು ಕೊಟ್ಟು ದೇವರನ್ನು ದೇವರು ಪ್ರತಿಯೊಬ್ಬರನ್ನು ಕಾಪಾಡಬೇಕು. ವಿಶೇಷವಾಗಿ ಇಲ್ಲಿರ್ತಕ್ಕಂತಹ ಮಹಾದೇವರು ತೃಪ್ತಿಯನ್ನು ಹೊಂದಬೇಕು. ಈಗ ಈಗಾಗಲೇ ಹವನ ಹವಿರ್ಭಾಗ ಇದನ್ನೆಲ್ಲ ಕೊಟ್ಟಿದ್ದೇವೆ. ಇನ್ನು ನಂತರ ಪ್ರತಿಯೊಬ್ಬ ಜನರು ಕೂಡ ಪೂರ್ಣಾಹುತಿಯನ್ನು ಹಾಕ್ತಾರೆ. ಏನೇನೋ ಬಯಕೆಗಳನ್ನ ಬಹಳಷ್ಟು ದೂರದಿಂದ ಬಂದು ಹಾಕ್ತಾ ಇದ್ದಾರೆ. ಆದ್ರೆ ತಮಗೆ ಅವಕಾಶ ಉಂಟು, ಅವಕಾಶ ಸಿಗುವುದಿಲ್ಲ ಅನ್ನುವಂತಹ ತವಕದಲ್ಲಿದ್ದಾರೆ. ಆದ್ರೆ ಪ್ರತಿಯೊಬ್ಬರಿಗೂ ಅವಕಾಶ ಸಿಕ್ಕೇ ಸಿಗ್ತದೆ. ಎಲ್ಲರೂ ಸಾವಕಾಶವಾಗಿ ದೇವ ಅದಕ್ಕೆ ಅಗ್ನಿಗೆ ಸಮರ್ಪಣೆಯನ್ನು ಮಾಡಬೇಕು, ಮಾಡ್ತಾರೆ. ಮಾಡುವಂತಹ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂತಹ ಕಲಶಗತವಾಗಿರುವಂತಹ ಕಲಶದಲ್ಲಿರ್ತಕ್ಕಂತಹ ಚೈತನ್ಯವನ್ನೆಲ್ಲ, ಅಂದ್ರೆ ಕಲಶವನ್ನ ಒಯ್ದು ದೇವರಿಗೆ ಅಭಿಷೇಕವನ್ನು ಮಾಡ್ತಾರೆ. ದಯವಿಟ್ಟು ಅಲ್ಲಿ ಒಂದೆಡೆಯಲ್ಲಿ ಈಗ ಯಾವ ಕಡೆಯಿಂದ ಕಲಶವನ್ನು ಒಯ್ತಾರೋ ಹಿಂದ್ಗಡೆ ಭಾಗದಲ್ಲಿ ಅಲ್ಲಿ ಮಾರ್ಗವನ್ನ, ದಾರಿಯನ್ನು ಮಾಡಿಕೊಡ್ಬೇಕು. ಕಲಶವನ್ನು ಒಯ್ದ ನಂತರ ಪ್ರತಿಯೊಬ್ಬರು ಬರಬಹುದು. ಆದ್ರಿಂದ ದಯವಿಟ್ಟು ಮಾರ್ಗವನ್ನು, ದಾರಿಯನ್ನು ಮಾಡಿಕೊಡ್ಬೇಕು, ದಾರಿ ಬಿಟ್ಕೊಡ್ಬೇಕು.
रत्नैः कल्पितमासनम् हिमजलैः स्नानं च दिव्याम्बरम्। नानारत्नविभूषितं मृगमदामोदाङ्कितं चन्दनम्। जाजीचम्पकबिल्वपत्ररचितं पुष्पं च धूपं तथा। दीपं देवदयानिधे पशुपते हृत्कल्पितं गृह्यताम्।
सौवर्णे मणिखण्डरत्नरचिते पात्रे घृतं पायसम्। भक्ष्यं पञ्चविधं पयोदधियुतं रम्भाफलं स्वादुदम्। शाकानामयुतं जलं रुचिकरं कर्पूरखण्डोज्ज्वलम्। ताम्बूलं मनसा मया विरचितं भक्त्या प्रभो स्वीकुरु। छत्रं चामरयोर्युगं व्यजनकं चादर्शकं निर्मलम्। वीणाभेरिमृदङ्गकाहळकळा गीतौ च नृत्यं तथा। साष्टाङ्गप्रणतिस्तुतिर्बहुविधा एतत् समस्तं मया सङ्कल्पेन समर्पितं तव विभो पूजां गृहाण प्रभो। आत्मा त्वं गिरिजामतिः सहचराः प्राणाः शरीरं गृहम्।
ಏಲೇಲೋ ಏಲೋ ಏಲೇಲೋ ಏಲೋ
पूजा ते विषयोपभोगरचना मित्रा समाधिस्थितिः।
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಸಂಚಾರ ಪದಯೋ ಪ್ರದಕ್ಷಿಣವಿಧಿಃ ಸ್ತೋತ್ರಾಣಿ ಸರ್ವಾಗಿರೌ. ಯದ್ಯತ್ ಕರ್ಮ ಕರೋಮಿ ತತ್ತದಖಿಲಂ ಶಂಭೋ ತವಾರಾಧನಂ. ಕರಚರಣಕೃತಂ ವಾ ಕರ್ಮ ವಾಕ್ಕಾಯಜಂ ವಾ ಶ್ರವಣನಯನಜಂ ವಾ ಮಾನಸಂ ವಾ ಪರಾಧಂ ವಿಹಿತಮವಿಹಿತಂ ವಾ ಸರ್ವಮೇತತ್ ಕ್ಷಮಸ್ವ ಶಿವ ಶಿವ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ, ಶ್ರೀ ಮಹಾದೇವ ಶಂಭೋ.